ನನ್ನ ಹತ್ರ ಎಷ್ಟೋ ಜನ ಬರ್ತಾರೆ, ಬಂದು ತಮ್ಮ ಅಳಲನ್ನು ಹೇಳ್ಕೊತಾರೆ, ದುಃಖವನ್ನು ಹೇಳ್ಕೊತಾರೆ. ನನಗಂತೂ ಕೇಳಿ ಕೇಳಿ ಸಾಕಾಗೈತ್ರಿ. ನಾನು 60 ವರ್ಷ ಅದು ಕೇಳಕ್ಕೆ ಹತ್ತಿ ಅವ್ರದ್ದೆಲ್ಲ. ಬಿಡಿ, ಇತ್ತೀಚೆಗೆ ಮೊದಲ ಯೌವನ ಇತ್ತು, ಕೇಳಬೇಕನ್ನೋ ತಾಕತ್ತಿತ್ತು, ಕೇಳ್ತಿದ್ದೆ, ರೆಸ್ಪಾನ್ಸ್ ಕೊಡ್ತಿದ್ದೆ. ಈಗ ವಯಸ್ಸಾದಮೇಲೆ ಸಾಕಪ್ಪ ಅನಿಸ್ತದೆ, ಆದರೆ ಕೇಳೋದು ಕಮ್ಮಿ ಆಗಿದೆ. ಏನಾಗ್ತದೆ, ಅವರೆಲ್ಲ ಬಂದು ಹೇಳ್ಕೊಂತಾರ, ನಾನು ಬೆಸ್ಟ್ ಲಿಸ್ನರ್, ನಾನು ಬೆಸ್ಟ್ ಲಿಸ್ನರ್, ಕೇಳುಗ, ಅತ್ಯುತ್ತಮ ಕೇಳುಗ ನಾನು. ಯಾಕೆ ಕೇಳ್ತೀನಪ್ಪ ಅಂತಂದ್ರೆ, ನಿಮ್ಮ ಹಣೆ ಬಾರಕ್ಕೆ ನಿಮ್ಮ ದುಃಖವನ್ನು ಕೇಳಲಿಕ್ಕೆ ಯಾರು ತಯಾರಿಲ್ಲ, ಯಾರು ಕೇಳೋದಿಲ್ರಿ. ಗಂಡನ ಮುಂದೆ ಹೇಳ್ಕೊಳ್ಬೇಕಾರೆ ನಂದನ ರಡಾಗಿ ನಡೆಯುತ್ತಾರ, ನಮ್ದ ವ್ಯವಹಾರ ಟೆನ್ಷನ್ ಐತಿ, ಮತ್ತು ನಿಂದಾಡ್ತಂತ ಹೇಳು ಅಂತಾರೆ. ಯಾರು ಯಾರ್ದು ಕೇಳ್ತಾ ಇರಲ್ರಿ, ಅವ್ರದ್ದು ಕೇಳ್ಬೇಕು ನೀವು ಬೇಕಾರೆ, ಅವ್ರದ್ದು ನೀವು ಕೇಳಬೇಕು, ನಿಮ್ದು ಯಾರು ಕೇಳ್ತಾ ಇರಲಿಲ್ಲ. ಎಂಥ ಜಗತ್ತೈತಿ ನೋಡ್ರಿ. ನಾ ಹೇಳ್ತೀನಿ ಬೇಕಾರ, ಒಳಗಿಂದ ತೋಡ್ಕೊಂಡ್ರೆ ಮತ್ತೊಬ್ಬರು ಕೇಳಿದ್ರೆ ಅಷ್ಟು ಎಷ್ಟು ಜಡ್ಡು ಕಮ್ಮಿ ಆಗುತ್ತೆ. ಕೇಳಕ್ಕೆ ಯಾರು ತಯಾರಿಲ್ಲ, ಒಳಗ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ದೇವ್ ಕಾಡಕತ್ತೈತಿ ನಿಮ್ಗೆ. ಅದಕ್ಕೆ ನನಗೆ ಗೊತ್ತದ, ಬಂದು ಹೇಳ್ಕೊಂತಾರ, ನಾ ಏನು ಹೇಳೋದಿಲ್ಲ, ಅವ್ರಿಗೆ ಸುಖ ಅನಿಸುತ್ತೆ. ಗುರುಗಳ ಮನಸ್ಸು ಹಗುರಾತ್ ನೋಡಿರ್ತಾರೆ ಅವ್ರು, ಮನಸ್ಸು ಹಗುರಾತ್ ನೋಡಿರ್ತಾರೆ ಅವ್ರು. ಅದಕ್ಕೆ ನಾ ಕೇಳ್ತೀನಿ, ಈಗಲೂ ಕೇಳ್ತೀನಿ, ಇದರ ಬರ್ಕೊತೀನಿ ಅವ್ರ ಸಮಸ್ಯೆಗಳನ್ನ, ಇಲ್ಲಿ ಧ್ಯಾನಕ್ಕೆ ಕೂಡ್ತೀನಿ, ನೋಡ್ತೀನಿ. ಆದರೆ ಮೊದಲಿಕ್ಕಿಂತ ಕಮ್ಮಿ ಆಗಿದ್ ಕರೆ, ಆದರೆ ಮತ್ತೆ ಹೆಚ್ಚಾಗೈತಿ. ಈಗ 7 ವರ್ಷ ಗ್ಯಾಪ್ ಮಾಡಿದ್ ನಾನು, ಯಾರೂ ಹಚ್ಕೊಂತಿದ್ದಿಲ್ಲ, ನಡ್ರಿ ಅಂತಿಕೊಂಡು ನಂದನ ರಡಾಗಿದ್ದು ನಡ್ರಿ ಅಂತಿಕೊಂಡು, ಬಟ್ ಈಗ ಮತ್ತೆ ಜಾಸ್ತಿ ಆಗೈತೆ. ಅವಾಗ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಜಗತ್ತಿಗೆ ಇಷ್ಟು ದುಃಖದಪ್ಪ ಅಂತ ಅನ್ನೋ ಪ್ರಶ್ನೆ ಬರ್ತದೆ. ಎಲ್ಲಿ ನೋಡದಲ್ಲಿ ದುಃಖದ, ಟೆನ್ಷನ್ ಅದ, ಭಯ ಅದ, ವ್ಯಸನ ಅದ, ಯಾಕಪ್ಪ ಅಂತ ಅನಿಸ್ಕೊಂಡಾಗ ನನಗೆ ಉತ್ತರ ಒಂದೇ ಬರ್ತದೆ. ಏನಪ್ಪ ಅಂದರೆ, ನಾವು ದೇವರನ್ನು ಮರೆತು ಬಿಟ್ಟಿವಿ. ದೇವರನ್ನು ಮರ್ತೀವಿ ನಾವು. ದೇವರನ್ನು ಮರ್ತದ್ದಕ್ಕೆ ದುಃಖ ಬಂದದ. ನೋಡ್ರಿ ಬೇಕಾರೆ, ಎಷ್ಟು ಮಂದಿ ದೇವ್ರ ನೆನೆಸ್ತೀರಿ, ಎಷ್ಟು ಮಂದಿ ದೇವ್ರ ನೆನೆಸ್ತೀರಿ ಹೇಳ್ರಿ. ಒಂದು ಪೂಜೆ ಮಾಡ್ಕೊಂತೀರ, ಅದು ಇಲ್ಲ. ಗುಡಿ ಹೊಕ್ಕಿರ, ಅದು ಇಲ್ಲ. ಗುಡಿ ಹೊಕ್ಕಿರ ಅಂತ ತಿಳ್ಕೊರಿ, ಅಲ್ಲಿ ಎದ್ದು ತಣ್ಣಗೆ ಕೂಡ್ತೀರಿ, ಕುಂಡಿ ಸುಟ್ಟು ಬೆಕ್ಕಿನ ಟೈಪ್ ಮತ್ತೆ ಓಡಿ ಬರ್ತೀರಿ. ಹೌದಾ? ಸುಖನ ಇಲ್ಲ, ನೆಮ್ಮದಿ ಇಲ್ಲ ಜೀವಕ್ಕೆ, ಎಲ್ಲಿ ಹೋದ್ರು ಸುಖ ಇಲ್ಲ.
ಅದಕ್ಕೆ ಹೇಳ್ತಿರಲ್ಲ, ದೇವರು ಕೂಡಿರಕ್ಕೆ ನೀವು ಕಲ್ತಿಲ್ಲ. ಇದಕ್ಕೊಂದು ಬೆಸ್ಟ್ ದೃಷ್ಟಾಂತ ಹೇಳ್ತೀನಿ ನಿಮಗೆ. ಏನು ಈ ಎಲ್ಲ ಈಗ 47ರ ನಂತರ, 1947ರ ನಂತರ ನಮಗೆ ಸ್ವತಂತ್ರ ಸಿಕ್ಕ ನಂತರ ಈಗ ಸಂಸತ್ತು ಅನ್ನೋದು ರಚನೆ ಆಗೈತೆ, ಶಾಸಕರು ಅಂತದರ, MP ಅಂತದರ. ಮೊದಲು ಹಂಗಿರಲಿಲ್ಲ, ರಾಜರು ಇರ್ತಿದ್ರು, ಚಕ್ರವರ್ತಿ, ಅವ್ರ ಕೈ ರಾಜರು, ಮಹಾರಾಜರು, ಚಕ್ರವರ್ತಿ, ಮಹಾರಾಜರು, ರಾಜರು, ಮಾಂಡಲಿಕರು, ಸಂಸ್ಥಾನಿಕರು, ದೇಸಾಯರು, ಕುಲಕರ್ಣಿಯರು, ಸುಬೇದಾರರು, ಹಿಂಗೆ ಅನೇಕ ಜನ ಅನೇಕ ರೀತಿಯಿಂದ ತಮ್ಮ ತಮ್ಮ ಅಂತಸ್ತಿನೊಳಗೆ ಈ ಹಳ್ಳಿಗಳನ್ನು ಆಳ್ತಿದ್ರು, ಪಟ್ಟಣಗಳನ್ನು ಆಳ್ತಿದ್ರು, ರಾಜ್ಯಗಳನ್ನು ಆಳ್ತಿದ್ರು. ಹೌದಾ? ಹಿಂಗೆ ಒಂದೂರ ಒಂದು ರಾಜ, ಅವ್ರ ರಾಜರ ದರ್ಬಾರ್ ನೋಡ್ಬೇಕು. ಈಗ ಅದಾರಲ್ಲ MLA, MPಗಳು, ಮತ್ತು ಏನು ಅವ್ರೇನು ಸಾಮಾನ್ಯ ಇಲ್ಲ, ರಾಜರ ಅಪ್ಪನಂಕ ಅವ್ರು ಬಾಳೆ ಮಾಡ್ತಾರೆ. ಒಬ್ಬ ರಾಜನಿಗೆ ಹುಟ್ಟಿದ ಹಬ್ಬದವನ್ನು ಆಚರಿಸಬೇಕಂತ ಅನಿಸ್ಕೊಂತ ಪ್ರಜೆಗಳು ಇದು ಮಾಡಿದರು. ಆಯ್ತಪ್ಪ, ಭಾಳ ಧೂಮ್ ಧಾಮ್. ಅದು 50ನೇ ಹುಟ್ಟುಹಬ್ಬ ಇತ್ತಂತ ರಾಜ ಅಂದು. ಅವಾಗ ಡಂಗ್ರಾ ಸಾರಿದರು, ಮಹಾಪ್ರಭುಗಳ 50ನೇ ಜನ್ಮದಿನದಂದು ನೀವೆಲ್ಲರೂ ಭಾಗವಹಿಸ್ತಿರಲ್ಲ, ಒಂದು ನಿಮಗೆ ಸೂಚನೆ ಏನಪ್ಪ ಅಂದ್ರೆ, ಅರಮನೆಗೆ ಬರ್ತಿರಲ್ಲ, ಏನ ಮಹಾರಾಜರ ಇದನ್ನು ಮುಗಿದ ಮೇಲೆ, ಬರ್ತ್ಡೇ ಮುಗಿದ ಮೇಲೆ, ಜನ್ಮದಿನ ಇದು ಮುಗಿದ ಮೇಲೆ ನೀವು ಮಹಾರಾಜರು ನಿಮಗೆ ಒಂದು ಇದನ್ನು ಕೊಡ್ತಾರ. ಏನಪ್ಪ ಅಂತಂದ್ರೆ, ಬೇಕಾದ ವಸ್ತುವನ್ನು ಬೇಕಾದವ್ರು ತೊಗೊಂಡು ಹೋಗ್ಬೋದು. ಏನೇನು ನಿಮ್ಮ ಎದುರಿಗೆ ಕಾಣಿಸುತ್ತ ತೊಗೊಂಡು ಹೋಗ್ಬೋದು, ಮುಲಾಜಿಲ್ಲದೆ. ಡಂಗ್ರ ಹೊಡೆದ್ರು, ಜನ ಸೇರಿದ್ದೇ ಸೇರಿದ್ದು, ಸೇರಿದ್ದೇ ಸೇರಿದ್ದು. ಬರ್ತ್ಡೇ ಮುಗೀತು, ಬರ್ತ್ಡೇ ಮುಗಿದ ಕಾಯ್ತಿದ್ರು ಎಲ್ಲರೂ, ಯಾವಾಗರ ಮುಗಿದಿತ್ತು ಅಂತಕೊಂಡು. ಬರ್ತ್ಡೇ ಮುಗಿಯಲ್ಲ ಶುರುವ ಹೂದಾನೆ ತೊಗೊಂಡ್ರು, ಯಾರೋ ಇದನ್ನು ತೊಗೊಂಡ್ರು, ಯಾರೋ ಖಡ್ಗ ತೊಗೊಂಡ್ರು, ಏನು ಸಿಕ್ಕದ ತೊಗೊಂಡ್ರು, ಸಿಕ್ಕದ ತೊಗೊಂಡ್ರು. ರಾಜ ಸುಮ್ಮ ಕೂತಿದ್ದ, ಯಾಕಂದ್ರೆ ಅವನೇ ಹೇಳಿರಲ್ಲ, ನಂದು 50ನೇ ಹುಟ್ಟಿದ ಹಬ್ಬದ ಎಂಜಾಯ್ ಮಾಡಲಿ ಅಂತ ತಿಳ್ಕೊಂಡು. ಹಿಂಗೆ ಎಲ್ಲರೂ ಏನೇನೋ ತೊಗೊಂಡು ತೊಗೊಂಡು ಹೋಗ್ತಾರ. ಆ ಹೊತ್ತಿನಾಗ ಒಬ್ಬಾಕಿ ಮುದುಕಿ ಬಂದು ರಾಜನ ಹಿಡ್ಕೊಂಡ್ಬಿಟ್ಲಾಕಿ. ರಾಜನ ಹಿಡ್ಕೊಂಡ್ಲು, ನನ್ನ ಯಾಕೆ ಹಿಡ್ಕೊಂಡೆ ಅಂತ. ಮತ್ತು ನೀ ಏನು ಹೇಳಿ, ಏನೇನು ಮುಟ್ತಿರೋದು ನಿಮ್ದ ಅಂತ ಹೇಳಿ ಇಲ್ಲ, ಏನೇನು ಮುಟ್ತಿರೋದು ತೊಗೊಂಡು ಹೋಗ್ಬೋದು ಅಂತ ಹೇಳಿ ಇಲ್ಲ. ನಾನು ನಿನ್ನ ಮುಟ್ಟಿನಿ, ನೀನು ನನ್ನ ಕಡೆ ಮನೆಗೆ ಬಾ ಅಂತ. ನಾನು ನಿನ್ನ ಮುಟ್ಟಿನಿ. ನೋಡಿದಿರಾ, ಹೂದಾನಿ ಮುಟ್ಟಿದ ತೊಗೊಂಡು ಹೋದ್ರು, ಅವ್ರು ಮುಟ್ಟಿದ ತೊಗೊಂಡು ಹೋದ್ರು. ಏನು ಮುಟ್ತಿರೋದು ನಿಮ್ದ ಅಂತಿದ್ದ ರಾಜ. ಈಗ ನಾನು ನಿನ್ನನ್ನು ಮುಟ್ಟಿನಿ, ನೀ ನನ್ನವಾದಿ ಬಾ. ಈಗೇನ ಯಾವ್ದು ಚಲೋ ಈಗ? ಅವ್ರು ಸುಮ್ಮನೆ ಒಂದು ತಲವಾರು ಒಯ್ದರು, ಸುಮ್ಮನೆ ಒಂದು ಹೂದಾನಿ ಒಯ್ದರು, ಸುಮ್ಮನೆ ಒಂದು ಗ್ಲಾಸ್ ಒಯ್ದರು. ಆದರೆ ಎಲ್ಲವನ್ನೂ ಕೊಡ್ತಕ್ಕಂಥ, ಎಲ್ಲವೂ ಇರ್ತಕ್ಕಂಥ ಶ್ರೀಮಂತ ಮಹಾಪ್ರಭುವನ್ನು ಆಕೆ ಮುಟ್ಟಿಬಿಟ್ಲು, ಅವನವೇ ಆಗ್ಬಿಟ್ಟವ. ಮತ್ತು ಆಕೆಗೇನು ಕಮ್ಮಿ ಈಗ?
ಇದೊಂದು ದೃಷ್ಟಾಂತ, ಒಂದು ಕತೆ ಬರ್ತದೆ. ಇದಕ್ಕೆ ಅದರ ಒಂದು ಏನು ಸಂದೇಶ ಐತಪ್ಪ ಅಂತಂದ್ರೆ, ನಾವು ಏನನ್ನ ತಗೊಂತೀವಿ, ಏನನ್ನ ಮುಟ್ತೀವಿ, ಏನನ್ನ ನಂದಂತೀವಿ, ಆದ್ರೆ ಪರಮಾತ್ಮ ನನ್ನವ ಅಂತ ಒಮ್ಮೆ ಅನ್ಲಿಲ್ಲ. ಯಾವಾಗ ನೀವು ಪರಮಾತ್ಮ ನನ್ನವ ಅದಾನಂದ್ರೆ ದುಃಖನೇ ಇಲ್ಲ, ಸುಖವೇ ಸುಖ. ಅದನ್ನು ಮರೆತ್ರಿ, ಕುರ್ಚಿ ನಂದಂದ್ರಿ, ಪ್ಲಾಟ್ ನಂದಂದ್ರಿ, ಮನಿ ನಂದಂದ್ರಿ, ಮಕ್ಕಳು ನಂದಂದ್ರಿ, ಸಸ್ತ್ಯಾರ ನಮ್ದಂದ್ರಿ, ಅವು ಯಾವುದು ನಿಮ್ದು ಅಲ್ವೇ ಅಲ್ಲ, ನಿಮ್ದು ಅಲ್ವೇ ಅಲ್ಲ. ಹಾಂ, ಸ್ವಲ್ಪ ತಿಳ್ಕೊಂಡು ನೋಡ್ರಿ ಈ ಮಾತನ್ನು. ಅದಕ್ಕೆ ನೀವು ಪರಮಾತ್ಮನನ್ನು ನಿಮ್ಮವನನ್ನಾಗಿ ಮಾಡಿಕೊಳ್ಳಿ. ಪರಮಾತ್ಮನನ್ನು ಯಾವಾಗ ನಿಮ್ಮವನನ್ನಾಗಿ ಮಾಡ್ಕೊತೀರೋ ಅವಾಗ ದುಃಖ ಎಲ್ಲಿ ಮಾತ್ರಿ? ಸ್ವಲ್ಪ ವಿಚಾರ ಮಾಡ್ರಲ್ಲ. ಹಿಂಗೆ ಕಣ್ಣು ಮುಚ್ಕೊಂಡು ಕೂಡಿರ್ಬೇಕಾರೆ ಈ ಮಾತನ್ನು ನೆನಪಿಸ್ಕೊಳ್ಳಿ. ಹಾಗಾದರೆ ಪರಮಾತ್ಮನನ್ನು ನಮ್ಮವನನ್ನಾಗಿ ಮಾಡಿ ಹೆಂಗೆ ಮಾಡ್ಕೋಬೇಕಪ್ಪ? ಅದು ಮುಂದಿನ ಎಪಿಸೋಡ್ನ ನೋಡುವಂತ ಮುಂದಿನ ಧಾರಾವಾಹಿ, ಇದು ಒಂದು ಧಾರಾವಾಹಿನ ಮುಂದಿನ ಸಂಚಿಕೆಯಲ್ಲಿ ನೋಡಿ. ಇಷ್ಟು ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಶ್ರೀ ಗುರುದೇವ್.
ಜೈ ಗುರು.